ಅರೇ ರೇಣುಂದು ಅಕ್ಕ, ಇವತ್ತು ಮುಂಜಾನೆಗ ನಮ್ದು ತಲೆ ಒಳಗ ಒಂದು ಖಯಾಲ್ ಬಂದೈತ್ ನೋಡ್ರಿ. ಏನ್ ಅಯ್ಯವಾದ? ಏನಿಲ್ಲ ರೀ ರೇಣುಂದು ಅಕ್ಕ, ನಮ್ದು ಗಂಡಾಗ ಹಿಂಗಾಗೈತೆ ಅಂತ ಹೇಳ್ಬಿಟ್ಟೇನಿ ನಮ್ ಗಂಡ ಮುಂದೆ. ಮತ್ತ ಅವನ ಅನ್ನ ಕುಂತಾರು, ಇವತ್ತ ಮಧ್ಯಾಹ್ನ ಜಲ್ದಿಗ ಕೆಲಸ ಮುಗಿಸ್ ಬರ್ತೇನಿ, ಮತ್ತೆ ಪೊಲೀಸ್ ಸ್ಟೇಷನ್ ಹೋಗಿ FIR ದಾಖಲ್ ಮಾಡೋನು, ಅಂದ್ರೆ ಕಳ್ಳಾಗ ಜಲ್ದಿ ಎಲ್ಲದಾರು ಹಿಡ್ಕೊಂಡು ತಗೊಂಡ್ ಬರ್ತಾರ, ರೊಕ್ಕಾಗನ ಕೊಡಸ್ತಾರ ಅಂತ ಹೇಳಿ. ಪೊಲೀಸ್ ಸ್ಟೇಷನ್ ಕಾ ಅಲ್ಲ ಪಾತಿ, ನಿನ್ನೆರ ಪೊಲೀಸ್ ಸಾಹೇಬ್ರು ಬಂದು ಎಲ್ಲಾ ಡೀಟೇಲ್ ಬರ್ಕೊಂಡು ಹೋಗ್ಯಾರ. ರೇ ನಮ್ದಕ್ಕ ಪೊಲೀಸಿಂದ ಮೇಲೆ ಭರವಸೆಗ ಇಲ್ಲ ನೋಡಿರಿ. ಮತ್ತೆ ನಮ್ದು ಗಂಡ ಹೇಳಿದೆ, ಮನಿಗ್ ಬಂದು ಯಾರು ಬರ್ಕೊಂಡು ಹೋಗ್ತಾರೋ ಎಲ್ಲ ಬೋಕಸ್ ಪೊಲೀಸ್ ಬೇಡ, ನಮ್ದಕ್ಕ ಸ್ಟೇಷನ್ಗೆ ಹೋಗಿ ಬರ್ಸೋಣ ಅಂದಾರ. ಹೌದ್ಲೇ ರೇಣಿ, ಅದಕ್ಕ ನಿನಗೊಂದ್ ಮಾತು ಹೇಳಿ ಹೋದ್ರಾತಂತೇಳಿ ನಾನು ಪಾತವ ಬಂದ್ವಿ. ಆತ್ ತಗೋರ್ವ, ಸ್ಟೇಷನ್ಗೆ ಹೋಗ್ಬೇಕ, ಹೊತ್ತಕತ್ ನಮಗ್ ಬರ್ತೇವಿ. ಲಕ್ಷ್ಮಕ್ಕ ತಡಿಯ, ಇನ್ನ ವಿಚಾರ ಮಾಡ.
ಯವ್ವ ಅತ್ತಿ ಪೊಲೀಸ್ ಸ್ಟೇಷನ್ ಹೋಗ್ಕಾಳಂತ ಮೊದಲು ಆಕಿನ್ ತಡಿಬೇಕು ನಾನು, ಇಲ್ಲಂದ್ರ ಯವ್ವ ಪೊಲೀಸ್ರ ಕೈಯಾಗ ಬೂಟ್ಗಾಲೆ ಒದಿನ ಬೀಳ್ತಾವ.
ಏನು ವಿಚಾರ ಮಾಡಂಗಿಲ್ಲ ನೋಡ್ಲೇ ರೇಣಿ, ಆ ತಿರಕ ಭಾಡ್ಯಾನ್ ಹಿಡಿದು ಬರಬ್ಬರಿ ಏರೋಪ್ಲೇನ್, JCB ಇನ್ನು ಏನೇನ್ ಗಾಡಿ ಹತ್ತಿಸ್ತಾರ ಹತ್ತಿಸ್ಲಿವ ಯವ್ವ, ಅವನ ಮೇಲೆ ಬಾಡ್ಯಾನ್ ಮೇಲೆ ದುಡ್ದಿದ್ ರೊಕ್ಕ ಒಯ್ದು ಅದ್ರ ಬೊಂಡ ತೆಲಿಗಿಟ್ಟೆನ್ ನಾನು.
ಆತ್ ಬಿಡು, ನನ್ನ ಕತಿ ಮುಗೀತ.
ಅಲ್ಲ ರೀ ರೇಣುಂದು ಅಕ್ಕ, ನಮ್ದಕ್ಕ ರೊಕ್ಕಾಗ ತಗೊಂಡ ಬೊಂಡ ತೆಲಿಗೆ ಇಟ್ಕೊಂಡ ಓಡ್ ಹೋಗ್ಯಾನ ತಿರ್ಕಂದು ಭಾಡ್ಯ. ಮತ್ತ ಅದಕ್ಕಾರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಇದ್ದಲ್ಲಿಂದ ಒದ್ದ ಎಳ್ಕೊಂಡ್ ಬಂದ ನಮ್ದು ರೊಕ್ಕ ನಮಗ್ ಕೊಡಸ್ತಾರ ನೋಡ್ರಿ. ಇರ್ಲಿ ಬಿಡ್ಲಿ ರೇಣಿ, ಯಾಕೆ ಅಳ್ತಿದಿ? ಪಾಪ ನಿನ್ನ ಕೈಲಾದಷ್ಟು ಎಲ್ಲ ಸಹಾಯ ಮಾಡಿ ಮತ್ತೆ ಕಣ್ಣೀರ್ ಹಾಕ್ತೇವ, ನಿನ್ ಋಣ ನಾವು ತೀರ್ಸಕ್ಕಾಗುದಿಲ್ಲ. ಅಲ್ಲ ಲಕ್ಷ್ಮಕ್ಕ, ನಾ ಏನ್ ಹೇಳಾಕತ್ತೇನಂದ್ರ,
ರೇಣಕ್ಕಗ ಇಂಥದೆಲ್ಲ ನಾಟಕ ಮಾಡೋದು ಬ್ಯಾಡ ಅಂದೆ ನಾನು. ಕನ್ಯೆ ಕೊಡಿಸ್ತೇನೆ ನಮ್ಮ ಮಾವನ್ ಮಗಳದ ಅಂತ ಆಸೆ ತೋರಿಸಿ ಬಡ ಬಡ ನನ್ನ ಕುತ್ತಿಗೆಗೆ ಪಾರ್ಸಿನ ಹಾಕ್ಸಿದ್ಲು ಬಿಡಿಕಿ. ಸುಮ್ನೆ ಹಿತ್ಲ ಬಾಗಿಲ್ದಾಗ ಆಸೆ ಓಡಿ ಹೋಗ್ಲೇನ? ಹಿತ್ತಲ ಬಾಗಿಲ್ದಾಗ ಆಸೆ ಓಡಿ ಹೋದ್ರ ಈ ಬಿಡಂಗಿಲ್ಲ ಅವ್ರು ಪೊಲೀಸರು. ಯಾ ಗುದ್ನ್ಯಾಗ ಹೊಕ್ಕೊಂಡ್ರು ಎಳದ್ ತೆಗಿತಾರ. ಸುಮ್ನೆ ನಮ್ಮ ಅತ್ತಿ ಕಾಲ್ ಬಿದ್ದು ರೇಣವನ್ ಅಂತೇಳಿ ಇರೋ ರೊಕ್ಕ ಓಸು ನಮ್ಮ ಅತ್ತಿ ಕಾಯಿ ಕೊಡಿಸ್ಬಿಡ್ತೇನೆ. ಎತ್ತಿ ಏ ಎತ್ತಿ ಎತ್ತಿ, ಇದ್ರಾಗ ನಂದು ಏನು ತಪ್ಪಿಲ್ಲ, ಎಲ್ಲ ಈ ರೇಣಕ್ ಹೇಳಿದ್ದಕ್ ಮಾಡೇನ್ ಬಿ ನಾನು.
ತಿರುಕ ಬಿಸಿ ಬಿಸಿದ ಮೂರ್ ಹೊತ್ತು ಮಾಡೇಕೇನಿ, ನನ್ನ ಹೆಂಗ್ ಸಿಗಿಸಿ ಸೀರೆ ಉಡಿಸ್ತಾ ನೋಡ ಅವ್ರು ಬಾಡ್ಕೋ. ಅಲ್ಲ ನಿನ್ನ ಮಾನ್ಗೇಡಿ, ಆಕೆ ಹೇಳಿದ್ಲಂತ ನೀ ಯಾಕೆ ಮಾತ್ ಕೇಳಕ್ ಹೋಗಿ ಸಗಣಿ ತಿನ್ನಂತ ತಿಂತೀಯನ?
ಏನ್ ಮಾಡ್ಲಿ ಎತ್ತಿ, ನನಗರ ಮನ್ಯಾಗ ಹೊರಗಕ್ಕೆ ನಮ್ಮಪ್ಪ ಕೂಳ್ಗೇಡ ನೀರ್ಗೇಡ ಆಗೇನಿ. ಈ ರೇಣವ ನಾ ಹೇಳ್ದಂಗ್ ಕೇಳಿದ್ರ 3 ಹೊತ್ತು ಊಟ ನಮ್ಮ ಮಾವನ್ ಮಗಳು ಬೇಕೆದ ಕೊಡಕಿ, ಆಕಿ ಕೂಟ ನಿನ್ ಲಗ್ನ ಮಾಡಿಸ್ತೀನಂದ್ಲ ಎತ್ತಿ. ಹಿಂಗಾಗಿ ಆಶೆಗೆ ಬಿದ್ದು ಆಕಿ ಏನ್ ಹೇಳ್ತಾ ಅದಕ್ಕೆ ಹ್ಞೂ ಅಂದ್ಬಿಟ್ ನೀವೇ ಎತ್ತಿ. ಇದು ನನ್ನ ಕಾಲಲ್ಲ ಯವ್ವ, ಕೈ ಅಂತ ತಿಳ್ಕೊತೀನಿ. ಪೊಲೀಸ್ ಕಂಪ್ಲೇಂಟ್ ಮಾತ್ರ ಕೊಡ್ಬೇಡ ಎತ್ತಿ. ನಮ್ಮ ಅಪ್ಪಗೆ ಏನ್ರ ಗೊತ್ತಾದ್ರ ಪೊಲೀಸರು ನನ್ನ ಒಯ್ದು ಏರೋಪ್ಲೇನ್ JCB ಹತ್ತಿಸೋಕ್ಕಿಂತ ಮುಂಚೆ ನಮ್ಮಪ್ಪ ಪರಲೋಕಕ್ಕೆ ಕಳಿಸ್ತಾನ ಎತ್ತಿ ನನ್ನ.
ಹಾ ಆಗಿದ್ದಾತ್ ಬಿಡ, ರೊಕ್ಕ ಎಲ್ಲಿಟ್ಟಿ? ಯವ್ವ ಲಕ್ಷ್ಮಕ್ಕ, ನನ್ನ ಅಂತೇಳದವ ರೊಕ್ಕ. ಲೇ ರೇಣಿ, ನಿನ್ನ ಎಷ್ಟು ನಂಬಿದ್ನಿಲೆ, ರೊಕ್ಕ ನಿನ್ನ ಅಂತೇಳಿ ಇಟ್ಕೊಂಡು ಒಂದೇ 8-10 ದಿನ ಆತ್ ನಾವು ಕಣ್ಣಿಗೆ ಕಣ್ಣು ಹಚ್ಚಿ ನಿದ್ದಿ ಮಾಡಿಲ್ಲ, ಹೊಟ್ಟಿಗೇನ್ ತಿಂತಿಲ್ಲ ಹೇ ರೇಣಿ? ಯವ್ವ ಲಕ್ಷ್ಮಕ್ಕ, ನಾ ಪಾರಕ್ಕೆ ಬುದ್ಧಿ ಕಲಿಸ್ಬೇಕಂತೇಳಿ ಹಿಂಗ್ ಮಾಡಿಬಿಟ್ ನೀವ, ನಿಮ್ದು ನಮ್ ತಲ್ಯಾಗ ಹೊಳಿಲಿಲ್ಲ. ಅಲ್ಲ ಲೇ ರೇಣಿ, ನೀನೇ ನಮ್ ಜಗದಾಗಿದ್ದೆ ಅಂದ್ರೆ ಹೆಂಗ್ ಆಕಿತ್ ನಿನಗ? ಅಲ್ಲ ಲಕ್ಷ್ಮಕ್ಕ, ನಾ ಮಾಡಿದ್ದು ಒಂದು ಒಳ್ಳೆ ವಿಚಾರಕ್ ಮಾಡೇನಿ. ಒಳ್ಳೆ ವಿಚಾರ ಹೇಳ್ರಿ ಮತ್ತ. ಏನಿಲ್ಲ ಲಕ್ಷ್ಮಕ್ಕ, ನಮ್ ಕಾಕನ ಮಗಳನ್ನ ಇದ ಊರಿಗೆ ಕೊಟ್ರ ಆಕಿ ಹಿಂದಿನ ಓಣ್ಯಾಗಿರ್ತಾಳ. ಹಾ, ಅದಕ್ ನಾವೇನ್ ಮಾಡ್ಬೇಕ? ಏನಿಲ್ಲ ಯವ್ವ, ಆಕಿ ತಿಂಗಳ ಬೀಸಿ ನಡೆಸ್ತಾವೆ, ಆಕಿ ಅಂತಲೇ ಬೀಸಿ ಇಟ್ಟಿದ್ಲಂತ ಪಾರಕ್ಕ. 50,000 ರೂಪಾಯಿದ್ದು 2 ಕಂತ ತುಂಬೇ ಇಲ್ಲಂತ ಲಕ್ಷ್ಮಕ್ಕ. ಹೌದನ್ಲಿ ರೇಣಿ? ಹ್ಞೂ ಲಕ್ಷ್ಮಕ್ಕ, ತಿಂಗಳ 5,000 ರೂಪಾಯಿ ಅಂತ ಆಕಿ ತನ್ನ ತಾಳಿನ ಒತ್ತಿ ಇಟ್ಟು ಆಕಿದು ಎರಡ್ ಕಂತ 10,000 ತಗಸ್ಕೊಂಡು ತುಂಬ್ಯಾಳ. ಅರೇ ರೇಣುಂದು ಅಕ್ಕ, ನಿಮ್ದಕ್ಕ ಹೇಳ್ಬೇಕಿಲ್ರಿ ಮತ್ತೆ ಪಾರಂದು ಅಕ್ಕಾಗ ಹಂಗ್ ಮಾಡಬಾರ್ದು, ತಗಸ್ಕೊಂಡ ಮತ್ತೆ ತುಂಬಾಕ್ ಬರ್ತೈತಿಲ್ಲ ರೀ ಅವ್ರಗ. ಹೇಳಾಕ್ ಹೋಗಿದ್ಲಂತ್ಲೇ ಪಾತಿ, ಆಕಿಗೆ ಹೆಂಗ್ ಬೇಕಂಗ ಬೈದು ದೂಡಿ ಕದ ಹಾಕ್ಯಾಳಂತ್ಲೇ. ಯೋ ಯೋ ಎಂತ ಕೊಜ್ಜ ಐತಿವ ಪಾರಿದ. ಪುನಃ ಲಕ್ಷ್ಮಕ್ಕ ಬಂದು ನನ್ನ ಗಂಡ ಗುರ್ತಿಲ್ಲ ಯಕ್ಕ, ಮತ್ತ ತಾಳಿ ಇಟ್ಟಾಕಿ ಬ್ಯಾಡ್ಕಂತ ತುಂಬೇನಿವ, ಏನ್ ಮಾಡಿದ್ರು ಕೊಡವಲ್ಲ ಯಕ್ಕ, ಹೆಂಗಾರ ಮಾಡಿ ನೀನು ಒಟ್ಟ ಅವ್ರನ್ನ ಕರ್ಕೊಂಡು ಹೊಲದಾಗ ದುಡಿತಿಯಲ್ಲ, ರೊಕ್ಕ ಕೊಡುಸ ಅಂತೇಳಿ ಒಂದ ಕಂಡ್ಲೆ ತಗೋ ಅಂತ ಕೇಳಕತ್ಲ ಲಕ್ಷ್ಮಕ್ಕ.
ಓ, ಹಿಂಗೈತೇನೆ ವಿಷಯ ಇದ್ ಒಳಗ?
ಹಂಗಿದ್ರ ರೇಣಿ ನನ್ ಮುಂದೆ ಹೇಳ್ಬೋದಿತ್ತಲ್ಲ ನೀನ. ಏನ್ ಹೇಳ್ತೀಯ ಲಕ್ಷ್ಮಕ್ಕ, ಒಬ್ಬರ್ದ ಇಬ್ಬರ್ದ ನೋಡಿಲ್ಲ ಟ್ರೈನ್ಯಾಗ ನನ್ನ ಟಿಕೆಟ್ ಕದ್ದ ನನ್ನ ಸಿಗ್ಸಾಕತ್ಲ. ಒಂದಿಟ್ರ ವಿಚಾರ ಬೇಡ ಆಕಿ ತಲ್ಯಾಗ. ಹೌದ್ಲೇವ ರೇಣಿ, ಇನ್ನೊಬ್ರದ್ ವಿಚಾರ ಇರಂಗಿಲ್ಲ, ತಂದ ಒಂದಾಕಿ ಸ್ವಾರ್ಥ. ಅದಕ್ಕ ನನ್ನ ತಲೆ ಕೆಟ್ಟ ಲಕ್ಷ್ಮಕ್ಕ ಈ ನಾಟಕ ಮಾಡಿದ್ ನಾನು. ಅಷ್ಟ ಅಲ್ರಿ ಲಕ್ಷ್ಮಕ್ಕರ, ನನ್ನ ಕಡೆ ಒಮ್ಮೆ 6 ಜಂಪರ್ ಹೊಲ್ಸಿದ್ಲು ರೀ, 2 ಜಂಪರಿಂದ ರೊಕ್ಕ ಕೊಟ್ಟಿದ್ಲು. ಕೇಳಾಕ್ ಹೋದ್ರ ಬಾಯ್ ಹೊಡೆದ್ಬಿಟ್ಲು, 6 ಜಂಪರಿಂದ ಒಮ್ಮೆ ಕೊಟ್ಟೆನ್ವಾ ನಾನು ಅಂತ ಹೇಳಿ. ಮೀನಾಕ್ಷಿ, ನೀ ಯಾವಾಗ ಬಂದಿ? ನಾನ್ ರೇ ಲಕ್ಷ್ಮಕ್ಕ, ನಾದಾಗ ಪಾಳೆ ಇಡಾಕ್ ಬಂದಿದ್ನಿ ಆಗಲೇ. ನೀವಿಬ್ರು ರೇಣಕ್ಕನ ಬಾಗಲ್ನಾಗ ನಿಂತ ಏನೋ ಕೇಳಿಸ್ಕೊಳತಿದ್ರಲ್ಲ, ನೋಡ್ಕೋಂತ ನಿಮ್ ಹಿಂದ ನಿಂತಿದ್ನಿ. ನೀವ್ ಒಳಗ್ ಬಂದ್ರಿ ಧೈರ್ಯ ಆಗ್ಲಿಲ್ಲ, ಸ್ವಲ್ಪ ಹೊತ್ತು ಅಲ್ಲೇ ನಿಂತ ಎಲ್ಲ ನೀವು ಮಾತಾಡೋದು ಕೇಳಿಸ್ಕೊಂಡು ಈಗ ಬನ್ನಿ. ಮೀನಾಕ್ಷಿ, ತಪ್ಪು ತಿಳ್ಕೊಬೇಡವಾ ಯವ್ವ, ನಿಂದು ರೊಕ್ಕ ನನ್ನ ಅಂತೇಲೆ ಅದಾವ, ಆದ್ರೆ ಪಾರಕ್ಕ ಬುದ್ಧಿ ಕಲ್ಸಕ್ ಮಾತ್ರ ಈ ಕೆಲಸ ಮಾಡಿದೆ ನಾನು. ಅಯ್ಯ ರೇಣಕ್ಕ, ಅಲ್ಲ ನಮ್ಮನ್ ಬ್ಯಾರೆ ಅಂತ ತಿಳ್ಕೊಂಡಿನ? ಒಂದ್ ಮಾತು ಹೇಳಿದ್ದೆ ನಾವು ನಿನ್ ಕುಟ್ ನಾಟಕ ಮಾಡ್ತಿದ್ವಲ್ಲ, ಇನ್ನೇನು ನಮಗೂ ಜಗ್ಗ ಹೆದರ್ಕೆತಿತ್ವಾ, ನಮ್ ರೊಕ್ಕ ಎಲ್ಲ ಹೋಕತ್ ಅಂತ ಹೇಳಿ. ಹೌದು, ನಾನು ನಿಮಗ ಒಂದ್ ಮಾತು ಹೇಳ್ಬೇಕಾಗಿತ್ತ, ನಂದ ತಪ್ಪಾತದ. ಅರೇ ಜಾನೇದವ್ರ ಏನೊಂದು ಅಕ್ಕ, ಈಗ ಹೇಳಕ್ ಕುಂತಿರಲ್ಲ, ಹೋಗ್ಲಿ ಬಿಡ್ರಿ. ಈಗ ಎಲ್ಲಾರು ಸೇರಿಸಿ ಒಂದು ಡ್ರಾಮಾಗ ಮಾಡಿ ನಿಮ್ದು ತಂಗಿದ ರೊಕ್ಕ ನಿಮ್ದು ತಂಗಿಗ ಕೊಡ್ಸುನು, ಮೀನಾಕ್ಷಿಂದು ಅಕ್ಕಂದ ಎಷ್ಟೈತಿ ರೊಕ್ಕ ಅಕ್ಕಿಗ ಕೊಡ್ಸುನು, ಮತ್ತೆ ಯಾರ್ಯಾರ್ದೈತಿ ಅವ್ರದ್ದು ಅಕ್ಕಿದ 40,000 ರೂಪಾಯಿದಾಗ ಎಲ್ಲ ತಕೊಂಡು ಉಳ್ಕಿದ ರೊಕ್ಕ ಅಕ್ಕಿ ಕೊಡುನು ಅಷ್ಟೇ. ಮೊದ್ಲ ಎಲ್ಲ ಮಾತಾಡ್ಕೊಂಡ್ ಬಿಡ್ರಿ. ಪಾರಕ್ಕ ಬರ್ತಾಳೀಗ, ನೀವು ನಿಂತಿರೋದು ನೋಡಿದ್ಲಕ್ಕಿ ಅವ್ರ ಯಾಕೆ ನಿಂತಾರಲ್ಲೇ ಅಂದ್ಲ. ಏನನ್ರಿ ಹೋಗಿ ನೋಡ್ತೇನೆ ತಡ್ರಿ ಅಂದೆ. ನಡಿ ಹಂಗಾರ ಕದ ಹಾಕೊಂಡು ನೀನ್ ಹಿಂದ ಬರ್ತೇನೆ ಅಂದ್ಲ. ಹಾ ಬರ್ತಾ ಅಂತ ಪಾರಿ, ಹಂಗಾರ ನನ್ನ ಗಂಡಗ ಪೊಲೀಸ್ ವೇಷ ಹಾಕೊಂಡ್ ಬಾ ಅಂತಾನಿ. ರೇಣಕ ಪೊಲೀಸನ ವೇಷ ಹಾಕೊಂಡು ತಿರ್ಕನ್ನ ಹಿಡ್ಕೊಂಡ್ ಬಂದಂಗ ನಾಟಕ ಮಾಡಣ. ಹೌದ್ ತಡಿ ಮೀನಾಕ್ಷಿ, ಹಂಗ ಮಾಡಿ ಆಕಿ ರೊಕ್ಕ ವಸೂಲಿ ಮಾಡೋಣ.
ನಾ ತಯಾರಾಗಿ ಬಂದೆ.
ಹಾ, ತಿರ್ಕನ್ ಕೈ ಹಿಡ್ಕೊಂಡ ನಿಂತಂಗ್ ಮಾಡ್ರಿ. ರೀ ಬರ್ತಾಳಕಿ ಪಾರಿಗ.
ಪೊಲೀಸ್ರ ನನ್ನ ಕೈ ಹಿಡ್ಕೋರಿ. ಹಿಡ್ಕೊಂಡೇನ್ರಿ ಅಳಿಯಾದಿಯವ್ರ.
ಲಕ್ಷ್ಮಕ್ಕ
ಲೇ ಹುಚ್ಚುಳೆ ಮಗನ, ಒಂದಿಟ್ಟು ಅತ್ತಂಗ ಮಾಡ ನಾಟಕ.
ಬರ್ಲಿ ಪರವ.
ಹೋ ಮಾಮ, ನೆನಪೈತಿದ್ದಿಲ್ಲ ನನಗೆ.
ಏನ್ ಎಲ್ಲಾರು ಇಲ್ಲಿ ಮೀಟಿಂಗ್ ಮಾಡತ್ತೀರನ? ಅರೇ ಪಾರಂದು ಅಕ್ಕ, ಅಲ್ಲೇ ನೋಡ್ರಿ ತಿರ್ಕಂದಣ್ಣ ಸಿಕ್ಕಾರ. ಯಪ್ಪ ಅಂದ್ರು ಸಾಹೇಬ್ರ, ಈ ತಿರುಕ್ ಬಡ ಹಿಡ್ಕೊಂಡ್ ಬಂದ್ರೆ, ಅಂದ್ರೆ ಈ ತಿರುಕ್ ಬಡ ಹಿಡ್ಕೊಂಡ್ ಬಂದ್ರೆ ಸಾಹೇಬ್ರ ಪುಣ್ಯ ಬರ್ಲಿ ರೀಪ್ಪ ನಿಮಗ. 10-12 ದಿನ ಆತ್ರಿ 40,000 ಇಸ್ಕೊಂಡು ಹೋಗಿ, ಅದ ಕೊರಗ್ನ್ಯಾಗ ಒಂದ್ ಹನಿ ಬಾಯಾಗ ನೀರ್ ಹಾಕೊಂಡಿಲ್ರಿ.
ಅಲ್ರಿ, 8-10 ದಿನದಿಂದ ಉಪವಾಸ ಇದ್ರ ಎದಕ್ ಬರ್ತೈತ್ ಹೊಟ್ಟಿ?
ನಿಮ್ದೊಂದ್ ದೊಡ್ಡ ಕತಿ ಬಿಡ್ರಿ ಸರ, ತಿಂಗಳಾಗಿಂದ ಹಾ ಅನ್ನ ಕೊಡ್ದ ಪಗಾರ ಬರ್ತತಿ. ನಾನು 40,000 ಕಳ್ಕೊಂಡಾಕಿ ಅದನ್ನ 40,000 ಕೂಡ್ಸು ಮಟ ನಂಗೆ ನಿದ್ದೆ ಹತ್ತಂಗಿಲ್ಲ. ಕೊಜ್ಜ ಮೂಳಿ ಮಂದಿ ರೊಕ್ಕ ಹಾಕಪ್ಪನ್ ಮಾಡೋ ಮುಂದೆ ಮಂದಿದ ಜಂಪರ್ ಹೊಲ್ದಿದ್ ರೊಕ್ಕ ಕೊಡಂಗಿಲ್ಲ ಮೂಳಿ. ಹಾ ತಂದ್ ರೊಕ್ಕ ಅಂದ್ರ ಹೆಂಗೈತ ಹೊಟ್ಟಬ್ಯಾನಿ. ಅರೇ ನಮ್ದಕ್ಕ ಈ ಡ್ರಾಮಾಗ ನೋಡಕತ್ರ ಭಾಳ್ ನಗಿ ಬರಾಕುಂತತ್ ನೋಡ್ರಿ. ಮತ್ತ ಇವತ್ತು ಬಿಡೋದು ಬೇಡ, ಪಾರಿ ಬರಬ್ಬರಿ ಬುದ್ಧಿ ಕಲ್ಸನ. ಕೇಳ್ರಿ ಸರ, ಎಲ್ಲೆಲ್ಲಿಟ್ಟ ನಮ್ ರೊಕ್ಕನ?
ಹೌದು ಅಕ್ಕಾರ, ಎಲ್ಲಾ ಕಡೆ ಬರೀ ಕ್ರೈಮ ಮಾಡಿರ್ ನೀವ. ಹಾ, ಒಂದರ ಏನಾರ ಒಳ್ಳೆ ಕೆಲಸ ಮಾಡಿದ್ದೆ?
ಯಾಕ್ರಿ ಸರ, ನಾನು ಭಾಳ ಒಳ್ಳೆಕಿದೇನ್ರಿ ಹೆಣ್ಮಗಳು, ನನ್ನಂತಕಿ ಇಡೀ ಊರಾಗ ಯಾರು ಸಿಗುದಿಲ್ಲ.
ಇಲ್ ನೋಡ್ರಿ, ಪೊಲೀಸರು ಮುಂದ್ ಸುಳ್ಳು ಹೇಳಬಾರ್ದ. ನಾ ಎಲ್ಲಾ ಕಂಪ್ಯೂಟರ್ ಟೆಸ್ಟ್ ಮಾಡೀನಿ ಈಗ. ಏನ್ರಿ, ನೀವು ಒಬ್ರದು ಜಂಪರ್ ಹೊಲ್ದಿದ್ದು ಕರೆಕ್ಟಾಗಿ ರೊಕ್ಕ ಕೊಟ್ಟಿಲ್ಲ. ಇನ್ನೊಂದು ಒಬ್ರದ್ ಯಾರ್ದ ಬಿಸಿ ಇಟ್ರಿ ನೀವು, ಅವ್ರ ಕೂಟ ಆ ಬಿಸಿ ತಕ್ಕೊಂಡ್ರು ತಕ್ಕೊಂಡ್ರಿ 50,000 ರೂಪಾಯ್ದು, ಅವ್ರದ್ದು ಕಂತಿನ ರೊಕ್ಕ ತುಂಬಿಲ್ ನೀವ. ಅಷ್ಟ ಅಲ್ಲ, ಇನ್ನೂ ಬಾಳ ಅದಾವ. ನಿಮ್ ಬಾಯ್ಲೆ ನೀವು ಹೇಳ್ತಿರೋ ಏನ್ ನಾನು ತೆಗೆದು ಹೇಳು?
ಇವೆಲ್ಲ ಈ ಪೊಲೀಸಿಗೆ ಹೆಂಗ್ ಗೊತ್ತಾದ್ವು? ನಾ ಏನು ಮಾಡಿಲ್ರಿ ಸರ.
ನೋಡಮ್ಮ, ಸುಳ್ಳು ಹೇಳ್ಬೇಡ. ನನ್ನ ಕಡೆ ಎಲ್ಲ ರೆಕಾರ್ಡ್ ಅದಾವು ಕಂಪ್ಯೂಟರ್ನ್ಯಾಗ, ಮತ್ ಇಡೀ ಊರಿಗೆ ಪಿಕ್ಚರ್ ಹಾಕಿ ತೋರಿಸ್ತೀನಿ.
ಪಿಕ್ಚರ್ ಐತೆ? ಇಲ್ರಿ ಸರ, ಯಾ ಪಿಕ್ಚರ್ನಾಗೂ ಆಕ್ಟಿಂಗ್ ಮಾಡಿಲ್ರಿ, ಕರೇನ ರೀ ಸರ, ನನ್ನ ನೆಂಬ್ರಿ.
ಅಕ್ಕಾರ, ನೀವು ಪಿಕ್ಚರ್ ಆಕ್ಟಿಂಗ್ ಮಾಡಿಲ್ರಿ. ಎಲ್ಲೆಲ್ಲಿ ಅನ್ಯಾಯ ಆಕ್ಕತಲ್ಲ ಅಲ್ಲೆಲ್ಲಿ ಹೋಗಿ ನಮ್ ಕಂಪ್ಯೂಟರ್ ಫೋಟೋ ಹೊಡ್ಕೊಂಡ ವಿಡಿಯೋ ಮಾಡ್ಕೊಂಡ್ ಬರ್ತತಿ.
ಅಂತ ಕಂಪ್ಯೂಟರ್ ಬಂದೈತ್ರಿ?
ಹೇಳ್ತೀರನ, ನಮ್ ಪೊಲೀಸರ ತಲಿ ಅಂದ್ರ ಏನ್ ಮಾಡೀರಿ? ಅಂತದು ಕ್ಯಾಮ್ರಾ ಕಂಡ್ ಹಿಡ್ದೇವಿ. ಯಾರ್ಯಾರಿಗೆ ಮೋಸ ಮಾಡಿರ್ತಾರ, ಯಾರ್ಯಾರಿಗೆ ರೊಕ್ಕ ಕೊಡುದಿರ್ತೈತಿ, ಎಲ್ಲೆಲ್ಲಿ ಕಳುವು ಮಾಡಿರ್ತಾರ, ಎಲ್ಲ ನಮ್ ಕಡೆ ವಿಡಿಯೋ ಹೊಡ್ಕೊಂಡ್ ಬರ್ತತಿ.
ಅಂತದೆಲ್ಲ ಮಾಡ್ಕೊಂಡ್ ಬರ್ತೈತ್ರಿ ಅದು?
ನೋಡಮ್ಮ, ನಾ ಹೇಳುದ್ ಕೇಳು. ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೇಕು ರೊಕ್ಕನ, ಯಾರ್ಯಾರ್ದು ಏನೇನ್ ಕದ್ದಿ ಅನ್ನೋದು ನೀ ಆಗ್ಲೇ ಒಪ್ಕೊಂಡ ನಿನ್ನ ತಪ್ಪನ್ನ ತಿದ್ದುಕೊಂಡ್ರ ನಿನಗ ನಿನ್ ರೊಕ್ಕ ಹೊಳ್ಳಿ ಬರ್ತತಿ. ಇಲ್ಲ ನಿನ್ನ 40,000 ರೂಪಾಯಿ ಮರ್ತು ಬಿಡು.
ಅಯ್ಯಯ್ಯೋ, ಹಂಗ ಅನ್ಬೇಡ್ರಿ ಸರ. 40,000 ರೂಪಾಯಿ ಹೋದ್ರ ನಾ ಜೀವಂತ ಇರೋದಿಲ್ರಿ ಸರ. ನಿಮ್ ದಮ್ಮಯ್ಯ ಅಂತೇನ್ರಿ, ನೀವ ನನಗ್ ದೇವ್ರ ಇದ್ದಂಗ. ಎದಕ್ ಬರಕ್ಕೆ ಐಕಿ? ಪಾಪ ಮಂದಿದು ರೊಕ್ಕ ಕೊಡೋದ್ ಇಟ್ಕೊಂಡು ಯಾಕೆ ಬೇಕಯ್ಯವ ಗಳಸಿ ಗಂಗಾವನ್ ಕುಂದ್ರಸದ? ಹರಾಮಿ ಪಾರಂದು ಅಕ್ಕಂದ ಮಕ್ಕ ನೋಡ್ರಿ, ಲಕ್ಷ್ಮೀ ಅಕ್ಕ ನಮ್ದಕ್ಕ ನೋಡಿದ್ರ ಎದ್ದ ಡ್ಯಾನ್ಸ್ ಮಾಡ್ಬೇಕಂತ ಕುಂತೈತ್ ನೋಡ್ರಿ. ನೋಡ ಲಕ್ಷ್ಮಕ್ಕ, ಈಕಿ ಕರ್ಮ ಕಾಂಡ ಅಕ್ಕ ಅನ್ನೋದ್. ಮತ್ತ ಉಪ್ಪು ತಿಂದರೆ ನೀರ್ ಕುಡಿಯಕ ಬೇಕ.
ಆತ್ ತಗೋರಿ, ನೀವೇನ ತಪ್ಪು ಒಪ್ಕೊಳಂಗ್ ಕಾಣಂಗಿಲ್ಲ ಏನ್ರಿ? ಹೊಕ್ಕನ್ ನಾನು ಬಡ ಬಡ ಊರಾಗೆಲ್ಲ ಪಿಕ್ಚರ್ ತೋರ್ಸಿದ್ನಿ ಅಂದ್ರ ಊರಾನ್ ಮಂದೆಲ್ಲ ಚೀ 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 ತೂ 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 ಅಂತಾರ್ರಿ.
ಸರ, ಹಂಗ ಮಾಡ್ಬೇಡ್ರಿ, ನಿಮ್ ಕಾಲ್ ಬೀಳ್ತೀನಿ. ಹೌದ್ರಿ, ಬಿಸಿದು ಎರಡ್ ಕಂತ್ ಕೊಡೋದಿತ್ರಿ. 5-5 ಸಾವಿರ ಅಂದ್ರ 10,000 ರೂಪಾಯಿ ಕೊಡ್ಬೇಕ್ರಿ ಸರ.
ಹಾ, ಒಂದಾತ. ಎರಡನೇದ್ದು?
ಮೀನಾಕ್ಷಿ ಅವಾಗ ನಾಲ್ಕು ಜಂಪರ್ ಹೊಲ್ದಿದ್ದ ರೊಕ್ಕ ಕೊಡ್ಬೇಕ್ರಿ ಸರ.
ಎಷ್ಟು ದುಡ್ಡು?
ಒಂದ್ ಜಂಪರಿಗೆ 300 ತಗೊಂತಾಳ್ರಿ, ನನಗಂತೇಳಿ 250 ತಗೊಂತಾಳ್ರಿ ಸರ. ನಾಲ್ಕು ಜಂಪರ್ ಅಂದ್ರ 1000 ರೂಪಾಯಿ ಆತ್ರಿ. ನೋಡಿಕಿನ ಬಾಯಿ ಯಾರು ಹೊಡೆದಿದ್ಲು, ಹೆಂಗ್ ಒಪ್ಕೊಂತಾಳ ನೋಡಿಗ.
ಹಾ, ಮೂರನೇ ಕಮ್ಮ.
ಮೂರನೇ ಕಾರಿ ಸರ. ಲಕ್ಷ್ಮಕ್ಕ, ನಿಮ್ ಮನ್ಯಾಗ ಬಂದಾಗ, ನಮ್ಮ ಮನ್ಯಾಗ ಬಂದಾಗ ನೀನು ಕೂಡ ಮಾತಾಡ್ಕೋ ಅಂತ ಹಾಂಗ ಒಂದೆರಡು ಉಳ್ಳಾಗಡ್ಡಿ ಟಮಾಟಿ ಕದ್ಕೊಂಡು ಸೀರೆ ಸೆರಗಿನಾಗ ಇಟ್ಕೊಂಡು ಬಂದಿರ್ತೇನೆ ಲಕ್ಷ್ಮಕ್ಕ. ಯಾವಾಗ ತಗೊಂಡಿಯೇ ಲಕ್ಷ್ಮಕ್ಕ? ದರೇ ಸರ್ತಿ ಬಂದಾಗೊಮ್ಮೆ ಉಳ್ಳಾಗಡ್ಡಿ ಟಮಾಟಿ ಹೊತ್ತ ಹೊರ್ತನಿ. ಅದಕ್ಕರಿ ಪಾರಂದು ಅಕ್ಕ ಸಂತಿಗೆ ಬಂದಿರ್ತಾರ, ಮತ್ತೆ ಉಳ್ಳಾಗಡ್ಡಿಗೆ ಬೇಡ ನಾವು ತಿನ್ನಂಗಿಲ್ಲ ಅಂತಾರು. ಮತ್ತೆ ಟಮಾಟಿ ಹೇಳ್ತಾರು ಹುಣಸೆಹಣ್ಣಿನ ರಸ ಆರೋಗ್ಯಕ್ಕ ಒಳ್ಳೇದ, ಟಮಾಟಿಗ ತಿನ್ನಬಾರ್ದು ಅಂತ ಹೇಳಿ. ನೋಡ್ರಿ, ಹರಾಮಿಂದ ಅವ್ರದ್ದು ಮನ್ಯಾಗ ಕಳು ಮಾಡಿ ಮಾಡಿ ತಿಂತಾರೆ. ಯವ್ವ ಲಕ್ಷ್ಮಕ್ಕ, ಏನು ತಿಳ್ಕೊಬೇಡ ಯವ್ವ.
ಹಾ, ನಾಲ್ಕನೇದ್ರಿ?
ರೇಣಿ, ನೀನ್ ಕಾಲ್ ಬೀಳ್ತೇನ್ಲೆ, ನನ್ನ ಕ್ಷಮಿಸ್ಬಿಡು. ಆ ನಮ್ಮ ಮನ್ಯಾಗ ಏನ್ ಕದ್ದಿಯ ಯವ್ವ? ನಿಮ್ಮ ಮನ್ಯಾಗ ಏನು ಕದ್ದಿಲ್ಲ ರೇಣಿ. ನಿಮ್ಮ ಹೊಲ್ದಾಗ, ನಮ್ಮ ಹೊಲ್ದಾಗ ವರ್ಷಾನು ಒಂದ್ ಅರ್ಧ ಚೀಲ ಶೇಂಗಾ ಕದಿತೇನ್ಲೆ. ಅರ್ಧ ಚೀಲ ವರ್ಷಾನು ಹೆಂಗ? ನಮ್ಮ ಎತ್ತಲ್ದಾಗ ನಿಮ್ಮ ಹೊಲ ಸಮೀಪಕ್ಕತ್ತಲ್ಲ, ರಾತ್ರಿ ಹೋಗಿ ಒಂದೊಂದ ಬುಟ್ಟಿ ಒಂದೊಂದ ಬುಟ್ಟಿ ತಗೊಂಬಂದು ಅರ್ಧ ಚೀಲ ಶೇಂಗಾ ಮಾಡ್ತೇನ್ವೆ.
ಹಾ, ನಮ್ ಹೊಲ್ದಾಗ ಶೇಂಗಾ ಕದೀತಾಳ ಪಗ್ಗ ಅವನವನ ನನಗ ಗೊತ್ತಿದ್ದಿದ್ದಿಲ್ಲ.
ಯವ್ವ ಪಾರಕ್ಕ, ಇನ್ನು ಏನೇನದಾವ ನಿನ್ನ ಕರ್ಮಕಾಂಡ ಹೇಳಿ ಸಾಯಿ. ಮೀನಾಕ್ಷಿ, ಮತ್ತ ಹೇಳ್ರಿ, ನಮ್ಮ ಮನ್ಯಾಗ ಏನ್ ಕತ್ತೀರಿ? ನಿಮ್ಮ ಮನ್ಯಾಗಲ್ಲ ಯವ್ವ, ಸಂತಿ ಹೋದಾಗ ನಿನ್ನ ಚೀಲದಾಗ ತೂಕ ಮಾಡಿ ಮಾಡಿ ಹಾಕಿಸ್ಕೊಂತಿಲ್ಲ ಕೈಪಲ್ಯನ. ಅದ್ರಾಗ ಒಂದೊಂದ ಒಂದೊಂದ ನನ್ನ ಚೀಲಕ್ಕೆ ಹಾಕೊಂತಿದ್ನಿಲೆ ಮೀನಾಕ್ಷಿ. ಯವ್ವ, ಇದನ್ನ ದೊಡ್ಡದ್ ಮಾಡ್ಬೇಡ ಯವ್ವ, ಹೊಟ್ಟೆಗೆ ಹಾಕು ಯವ್ವ. ಅದಕ್ಕ ಪಲ್ಯವ ನನಗೆ ಉಳಿತಿದ್ದೇ ಇಲ್ಲ. ದಿನಾ ಸಾರು ರೊಟ್ಟಿ ತಿನ್ಬೇಕ. ನಮ್ಮ ಅತ್ತಿಗೆ ನನ್ನ ಗಂಡಗ ಅಷ್ಟ ಸಾಲದದ. ನೋಡ್ತಿ ಐಕಿನ, ಒಂದೊಂದ ಅಂದ್ರ ಪಾವ್ ಕಿಲೋ ಇಕ್ಕಿಗೆ ಹೊಕ್ಕಿತ್ತ ಕಾಯಿಪಲ್ಯವ. ಯವ್ವ ಪಾರಕ್ಕ, ಬೇಸದಿ ಬಿಡುವ. ಹಾ, ಮಂದಿದ್ ಕದ್ದು ತಿಂದ್ರ ಹೊಟ್ಟಿಗೆ ಹತ್ತತನೆ. ಯವ್ವ ಪಾತಿ, ಏ ಅಲ್ಲ, ನಮ್ದಕ್ಕ ಮನ್ಯಾಗು ಚೋರಿ ಮಾಡ್ಯಾರು. ಏನ್ರಿ ಪರಂದಕ್ಕ, ಜಲ್ದಿಗ ಹೇಳ್ರಿ. ಏನಿರಲೇ ಪಾತಿ, ಮತ್ತ ನಿಮ್ ಮೂರನೇದಕ್ಕಿ ನೆಗೆಣ್ಣೆ ಅದ ಅಲ್ಲ? ಹಾ ಹೌದ್ರಿ, ಅವ್ರದಕ್ಕ ಏನಾತ್ರಿ? ನಿನ್ನ ಚಾಡ ಒಯ್ದು ಪಾತಿ, ಆಕಿ ಮುಂದೆ ಹೇಳ್ತಿದ್ನಿಲೆ ದಿನಾನು. ಆ ನಮ್ದಕ್ಕ ಚಾಡ ಒಯ್ದ ಆಕಿ ಮುಂದೆ ಹೇಳ್ತೀರಿ? ಹ್ಞೂನ್ಲೇ ಪಾತಿ, ಆಕಿ ಕೂಟ ಒಟ್ಟು ಫ್ರೆಂಡ್ಶಿಪ್ ಬಾಳ ಐತ್ ನಂದ. ಹಿಂಗಾಗಿ ಅಂಬಲೆಟ್ ಪಂಬಲೆಟ್ ಮಾಡಿ ಕರಿತಿದ್ಲ. ಹೋದಾಗ ನಿಂದೆಲ್ಲ ಚಾಡ ಹೇಳಿ ಬರ್ತಿದ್ನಿಲೇ ಪಾತಿ. ಏನು ತಿಳ್ಕೊಬೇಡ ಯವ್ವ, ಎಲ್ಲ ನನ್ ತಪ್ಪು, ಹೊಟ್ಟೆಗೆ ಹಾಕೋರ ಯವ್ವ.
ನಿಮ್ ತಪ್ಪು ಒಂದ ಎರಡ, ಹೊಟ್ಟೆಗ್ ಹಾಕೊಳಕ ಜಗ ಬೇಕಲ್ಲ.
ಸಾಹೇಬ್ರ, ನಮ್ ರೊಕ್ಕ ನಮಗ್ ಕೊಡಿಸ್ಬಿಡ್ರಿಪ್ಪ ಇವನ್ ಕಡೆದ್ವು.
ಹ್ಞೂನ್ರಿ ಲಕ್ಷ್ಮಕ್ಕರ, ಇವತ್ತು ಸಂಜೆ ಮುಂದ ನಿಮ್ ಮನಿಗ್ ರೊಕ್ಕ ಬಂದ್ ಮುಟ್ತಾವ.
ಹೌದ್ರಿ ಸರ, ನಿಮಗ್ ಪುಣ್ಯ ಬರ್ಲಿರಿಪ್ಪ.
ನನಗ್ ಪುಣ್ಯನಾರ ಬರವಲ್ದ, ಇನ್ನೊಂದರ ಬರವಲ್ದ, ನಿಮಗ್ ಮಾತ್ರ ಪೂರ್ತಿ ರೊಕ್ಕ ಬರುದಿಲ್ಲ.
ಯಾಕ್ರಿ ಸರ?
ಯಾಕ್ರಿ ಅಂದ್ರ ಯಾರ್ಯಾರು ಎಷ್ಟೆಷ್ಟು ಕೊಡೋದೈತಿ ಲೆಕ್ಕ ಮಾಡಿ ಅವ್ರ ರೊಕ್ಕ ಅವ್ರಿಗೆ ಕೊಟ್ಟಿಂದ ಉಳ್ಕಿದ್ ನಿಮ್ ಕೈಯಾಗ ಕೊಡ್ತೇವಿ.
ಮಾಡ್ಬೇಡ್ರಿ ಸರ, ನನ್ನ ಕೈಯಾಗ ನಾನು 40,000 ಕೊಡ್ರಿ, ನಾ ಎಲ್ಲ ಕೊಡ್ತೇನೆ ಅನ್ಸುತ್ತಾನೆ ಕೊಡೋರ್ವ.
ಏ ಹಂಗೆಲ್ಲ ಆಗಲ್ಲಮ್ಮ, ಅದ ಎಲ್ಲಾರ್ಗೂ ಅವ್ರ ಮೊದ್ಲು ಕೊಡೋದು ತಕ್ಕೊಂಡ ನಿನಗ್ ಕೊಡ್ತತಿ.
ತೋ ಪರಕ ಬಾಯ್ಲೆ. ಏನ್ ಲೇರೇಣಿ, ಕೊಡೋರ್ದ ಏನೋ ಕಟ್ ಮಾಡಿ ಕೊಡ್ತಾರಂತ. ಅವ್ವ ತಾಯಿ, ಹ್ಞೂ ಅನ್ನ ಒಲ್ಲೆಗಿಲ್ಲೆ ಅಂತಂದ್ರ ಅದು ಬರುದಿಲ್ಲ. ಹೌದಾ ಪರಕ, ಬಂದಟ ಮೊದ್ಲು ಇಸ್ಕೋ, ಹಿಂಗ ವಾಸಾಕತ್ತೆ ಅಂದ್ರ ಅದು ಬರಾಕಿಲ್ಲ. ಕೊಡೋರ್ದು ಕೊಟ್ಟು ಬಿಡ್ಬೇಕು, ಇಟ್ಕೊಂಡ್ರ ಹಿಂಗ ನೋಡ ನಮ್ಗ ಇದಿಯಾಗಿ ಮುಳ್ಳಾಗದ. ಹೌದ್ಲೇವ ಪಾತಿ. ಯವ್ವ, ಏನ್ ತಿಕ್ಕೋಬೇಡ್ಲೆ, ನಿಂದ ನಾಲ್ಕು ಜಂಪರಿನ ರೊಕ್ಕ ಬಾಯರ್ ಹೊಡೆದಿದ್ನೇವ. ಈಗ ಪೊಲೀಸರು ಕೊಡ್ತಾರ, ಇಸ್ಕೊರ್ವಾ ನಿನ್ ರೊಕ್ಕ ನೀನು. ರೇಣಿ, ಏನ್ ತಿಕ್ಕೋಬೇಡ್ಲೆ, ನಿಮ್ ಕಾಕನ ಮಗಳದು 10,000 ರೂಪಾಯಿ ಕೊಡ್ಬೇಕ ಯವ್ವ. ಅದನ್ನು ಆ ಪೊಲೀಸರ ಕಡೆ ಇಸ್ಕೊಂಡು ಕೊಟ್ಟು ಬಿಡ್ಬೇಕಿನ್ನ. ಆತು ಗೊರ ಪರಕ, ಸಂಜೆ ಮುಂದೆ ಎಲ್ಲಾರ್ದು ಕೊಡ್ಕೊಳ್ಳಿ ರೊಕ್ಕ ಲೆಕ್ಕ ಮಾಡಿಸಿ ತಕ್ಕೊಂಡು ಅವ್ರವ್ರ ಮನಿ ಕೊಟ್ಟು ಕಳಿಸಿ ಉಳ್ಕಿದ್ ರೊಕ್ಕ ನೀನು ಕೊಡಿಸ್ಬಿಡ್ತಾನೆ. ಪುಣ್ಯವ ರೇಣಿ, ಅಷ್ಟು ಮಾಡಿ ಪುಣ್ಯ ಕಟ್ಕೊರ್ಲೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ ಈ ವಿಡಿಯೋದಾಗ ಹೆಂಗ ಪಾರಕ್ಕ ನಾವು ಬುದ್ಧಿ ಕಲ್ಸಿದ್ವಿ. ಹೌದ್ರಿ, ಕೊಡೋರ್ದ್ ರೊಕ್ಕನ ಕೊಡ್ಬೇಕಾಗಿತ್ತ, ನಾ ಅವ್ರು ಕೊಡ್ಲಾರ್ದ ಇಟ್ಕೊಂಡಿದ್ದ ನನಗೆ ತಪ್ಪಾತ್ ನೋಡ್ರಿ.
ನೋಡಿದ್ರಲ್ಲ ವೀಕ್ಷಕರ, ನಮ್ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ.
ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ತೇನೆ, ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೌದು ಸ್ನೇಹಿತರೆ, ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ಗೆ ಬಹಳ ಮುಖ್ಯ ಐತಿ. ಹಂಗ ಸ್ನೇಹಿತರೆ, ಸಾಯಂಕಾಲ ಬರ್ತಾ ಇರುವಂತ ಮೋಸದ ಮದುವೆ ಅನ್ನೋ ವಿಡಿಯೋಕ್ಕ ಬಹಳಷ್ಟು ಜನ ತುಂಬಾ ಚೆನ್ನಾಗಿ ಕಮೆಂಟ್ ಮಾಡಿರಿ. ಅದನ್ನ ಓದ್ತಾ ಇದ್ರೆ ಮೈ ಮರ್ತು ಬಿಡ್ತೇನೆ ನಾನು. ಸೊ ಹಂಗಾಗಿ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.